ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಮೈಸೂರು ಬದನೆಕಾಯಿದಿಂದ, ಗ್ರೀನ್ ಕಲರ್ ಬರುತ್ತಲ್ಲ, ಆ ಬದನೆಕಾಯಿಯಿಂದ Ennegayi palya ಮಾಡ್ತಾ ಇರೋದು. ಈ ತರಕಾರಿಗೂ ಬದನೆಕಾಯಿಗೂ ಮಾಡ್ಬೋದು. ಇದಕ್ಕೆ ನಾನು ಇಲ್ಲೇ ಈರುಳ್ಳಿ ಮತ್ತು ಟೊಮೊಟೊ ಹೆಚ್ಕೊಂಡೀನಿ. ಇದನ್ನು ಫ್ರೈ ಮಾಡಿ ಮಿಕ್ಸಿ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಇಲ್ಲೇ ಹುರ್ಕಡ್ಲೆ, ಈ ಹುಚ್ಚೆಳ್ಳು, ಶೇಂಗಾ, ಆಮೇಲೆ ಎಳ್ಳು, ಈ ಪದಾರ್ಥ ಇಷ್ಟು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಫಸ್ಟ್ ರೋಸ್ಟ್ ಮಾಡೋದು ತೋರಿಸ್ತೀನಿ. ಇದಕ್ಕೆ ಮತ್ತು ಹುರ್ಕಡ್ಲೆನೂ ಹಾಕ್ಕೊಂಡು ಬಿಡಬೇಕು ಇದರದಾಗ. ಇದನ್ನು ಒಂದು ಸ್ವಲ್ಪ ಬಿಸಿ ಆದ ತಕ್ಷಣವೇ ಇದು ಎಳ್ಳು ಹಾಕ್ಕೊಂಡು ಬಿಡಬೇಕು. ಇದು ಹುಚ್ಚೆಳ್ಳು ಹಾಕ್ಕೋಬೇಕು. ಇದನ್ನು ಡ್ರೈ ರೋಸ್ಟ್ ಹುರ್ಕೋಬೇಕು. ಈರುಳ್ಳಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಟೊಮೊಟೊ ಈ ಎಣ್ಣೆದಾಗೆ ಫ್ರೈ ಮಾಡ್ಕೋಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಕಲ್ಲುಪ್ಪು ಬಳಸ್ಕೊಂಡೇನಿ, ನೀವು ಪುಡಿ ಉಪ್ಪು ಬಳಸ್ಕೋಬೋದು. ಇದನ್ನು ಸ್ವಲ್ಪ ಸಾಫ್ಟ್ ಆದ ತಕ್ಷಣ ಈರುಳ್ಳಿ ಟೊಮೊಟೊ ಹಾಕ್ಕೊಂಡು ಬಿಡಬೇಕು.
ಟೊಮೊಟೊನು ಸ್ವಲ್ಪ ಸಾಫ್ಟ್ ಆಗಬೇಕು. ಈ ಥರ ಸಾಫ್ಟ್ ಆಗಬೇಕು. ಇದಕ್ಕೆ ಇದು ಕಾಯಿ ತುರಿನೂ ಹಾಕಿ ಒಂದು ಸ್ವಲ್ಪ ಕಾಯಿ ತುರಿನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಇದಕ್ಕೆ ಸಾರಿನ ಪುಡಿ ಒಂದು 3 ಸ್ಪೂನ್ ಹಾಕ್ಕೊಂಡೇನಿ. ಎಣ್ಣೆ ಒಂದು 2-3 ಸ್ಪೂನ್ ಎಣ್ಣೆ ಹಾಕ್ಕೊಂಡೇನಿ ಒಗ್ಗರಣೆಗೆ. ಇದಕ್ಕೆ ಸಾಸಿವೆ, ಸಾಸಿವೆ, ಸ್ವಲ್ಪ ಜೀರಿಗೆ, ಇಂಗು. ನೀವು ಬೆಳ್ಳುಳ್ಳಿ ಬೇಕಂದರೆ ಹಾಕ್ಕೋಬೋದು. ಸಾಸಿವೆ ಆದ ತಕ್ಷಣವೇ ಕರಿಬೇವು, ಬದನೆಕಾಯಿ ಹಾಕ್ತಾ ಇದ್ದೀನಿ. ಅಡ್ಡ ಅಡ್ಡ ಕೈ ಕಡ್ಬೇಡ. ಇದೇನು ನಾವು ಮಸಾಲೆ ಹುರ್ಕೊಂಡಿದ್ವಲ್ಲ, ಅದು ಇದಕ್ಕೆ ಹಾಕ್ತಾ ಇದ್ದೀನಿ. ಬದನೆಕಾಯಿ ಸ್ವಲ್ಪ ಮುಕ್ಕಾಲು ಭಾಗ ಬೆಂದಿರಬೇಕು. ಆಮೇಲೆ ಇದಕ್ಕೆ ಇದು ಹುಣಸೆಹಣ್ಣಿನ ರಸ ಇದನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ಬೆಲ್ಲ ಹಾಕಬೇಕು. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಇದಕ್ಕೆ ಸ್ವಲ್ಪ ಕಲರ್ಗೆ ಅಚ್ಕಾರ ಪುಡಿ ಹಾಕ್ಕೋಬೇಕು.
ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು Ennegayi Palya ಇದನ್ನು ಮಾಡ್ಕೋಬೇಕು. ಸ್ವಲ್ಪ Ennegayi Palyaಗೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಅಂದ್ರೇ ಅದು Ennegayi Palya ಇದನ್ನಾಗೋದು. ನೀವು ಇದನ್ನು ಈ ಮಸಾಲೆನ ಚಿಕ್ಕ ಚಿಕ್ಕ ಬದನೆಕಾಯಿ ಇರ್ತಾವಲ್ಲ, ಅದಕ್ಕೆ ತುಂಬಿಟ್ಟು ಮಾಡ್ಬೋದು, ಇಲ್ಲಾಂದರೆ ಈ ಥರನೂ ಮಾಡ್ಕೋಬೋದು. ಇದು ಚಪಾತಿಗೆ, ರೊಟ್ಟಿಗೆ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಎಲ್ಲದಕ್ಕೂ ಸೆಟ್ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿ. Thank you.